ಒಂದು ಸುಂದರವಾದ ಹಳ್ಳಿಯ ಕೆರೆಯ ಬಳಿ ಬಾತುಕೋಳಿ ಗೂಡು ಕಟ್ಟಿಕೊಂಡು ಮೊಟ್ಟೆ ಇಟ್ಟಿತು. ಕೆಲವು ದಿನಗಳ ನಂತರ ಎಲ್ಲಾ ಮೊಟ್ಟೆಗಳು ಒಡೆದು ಚಿಕ್ಕ ಚಿಕ್ಕ ಬಾತುಕೋಳಿ ಮರಿಗಳು ಹೊರಬಂದವು. ಆದರೆ ಒಂದೇ ಒಂದು ಮರಿ ಬೇರೆ ಬಣ್ಣದಲ್ಲಿ ದೊಡ್ಡದಾಗಿ ಕಾಣಿಸಿತು. ಉಳಿದ ಬಾತುಕೋಳಿಗಳು ಅದನ್ನು ವಿಚಿತ್ರವಾಗಿ ನೋಡಿ, "ನೀನು ನಮ್ಮಂತಿಲ್ಲ" ಎಂದು ಹಾಸ್ಯ ಮಾಡುತ್ತಿದ್ದವು. ಆ ಬಾತುಕೋಳಿ ಮರಿಗೆ ತುಂಬಾ ದುಃಖವಾಯಿತು. ಅದು ತಾಯಿಯನ್ನು ಕೇಳಿತು, "ಅಮ್ಮ, ನಾನು ಏಕೆ ಇತರರಂತಿಲ್ಲ?" ತಾಯಿ ಸೌಮ್ಯವಾಗಿ ಹೇಳಿತು, "ಪ್ರತಿಯೊಬ್ಬರೂ ವಿಭಿನ್ನವಾಗಿರುತ್ತಾರೆ. ನೀನೂ ಕೂಡ ವಿಶೇಷ." ಆದರೂ ಆ ಮರಿ ಎಲ್ಲಿಂದಲೋ ಹೊರಟು ಹೋದಿತು. ಕೆಲ ದಿನಗಳ ನಂತರ ಅದು ದೊಡ್ಡ ಸರೋವರದ ಬಳಿ ಬಿಳಿ ಹಂಸಗಳ ಗುಂಪನ್ನು ಕಂಡಿತು. ಅದಕ್ಕೆ ಆಶ್ಚರ್ಯ! ಆ ಹಂಸಗಳು ಅದರಂತೆಯೇ ಕಾಣುತ್ತಿದ್ದವು. ಅದು ನೀರಿನಲ್ಲಿ ತನ್ನ ಪ್ರತಿಬಿಂಬ ನೋಡಿದಾಗ ಅದು ಕೂಡ ಒಂದು ಸುಂದರವಾದ ಹಂಸವಾಗಿ ಬೆಳೆದಿತ್ತು ಎಂಬುದು ಅರಿತುಕೊಂಡಿತು. ಆ ಕ್ಷಣದಲ್ಲಿ ಅದು ಖುಷಿಯಿಂದ ಹಂಸಗಳ ಜೊತೆ ಸೇರಿ ಹಾರಿತು. ಹಳ್ಳಿಯವರು ಅದನ್ನು ನೋಡಿ ಅಚ್ಚರಿಗೊಂಡರು. ಆ ದಿನದಿಂದ ಆ ಬಾತುಕೋಳಿ ಮರಿ, ಈಗದು ಸುಂದರ ಹಂಸ, ಎಲ್ಲರಿಗೂ ಬೋಧಿಸಿತು.